Hello friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my new vlog. Actually ನಾನು ರಾಗಿಸರಿ ವಿಡಿಯೋ ಮಾಡಿದ್ಮೇಲೆ ಸೊ ಮಲ್ಟಿಗ್ರೇನ್ ರಾಗಿಸರಿ ಮಾಡೋದು ಹೇಗೆ ಅನ್ನೋದನ್ನು ನನಗೆ ಕಾಮೆಂಟ್ ಮಾಡ್ತಿದ್ರಿ ಇನ್ಸ್ಟಾಗ್ರಾಮಲ್ಲಿ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾರೇನೂ ನನ್ನ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿಲ್ಲ, ಲಿಂಕ್ ಇದೆ ಡಿಸ್ಕ್ರಿಪ್ಷನಲ್ಲಿರುತ್ತೆ ಆ್ಯಂಡ್ ನನ್ನ ಚಾನಲ್ ಇದರಲ್ಲಿರುತ್ತೆ. ಸೊ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಫಾಲೋ ಮಾಡಿ. ಸಬ್ಸ್ಕ್ರೈಬ್ ಯೂಟ್ಯೂಬಲ್ಲಿ ಯಾರು ನೋಡ್ತಿದ್ರ ಮೊದಲನೇ ಬಾರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ಇನ್ನು ಮುಂದಿನ ದಿನಗಳಲ್ಲಿ ನನ್ನ ಮಗ್ಳಿಗೆ ನಾನು ಏನು ಫೀಡ್ ಮಾಡ್ತೀನಿ ಮತ್ತು ಮಕ್ಳಿಗೆ ಹೆಲ್ಪ್ ಆಗುವಂಥ ಫುಡ್ಗಳನ್ನ ನಾನು ಡೈಲಿ ವ್ಲಾಗ್ ಜೊತೆ ಶೇರ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಸಪ್ರೇಟಾಗೂ ಮಾಡ್ತೀನಿ, ಡೈಲಿ ವ್ಲಾಗ್ ಜೊತೆನೂ ಶೇರ್ ಮಾಡ್ತೀನಿ. ಸೊ ನೋಡ್ತಾ ಇರಿ, ಮಿಸ್ ಮಾಡ್ದೇನೆ ವ್ಲಾಗ್ಗಳನ್ನ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇದನ್ನೇ ಮಲ್ಟಿಗ್ರೈನ್ ರಾಗಿ ಸರಿಗೆ ಏನೇನು ಬೇಕಾಗತ್ತೆ, ಏನೇನು ಹಾಕ್ಬೋದು ಏನೇನು ಹಾಕಬಾರ್ದು ಅನ್ನೋದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ್ರೆ ಯಾವುದಾದ್ರೂ ಒಂದು ಐಟಮ್ಸ್ಗಳು ಮಿಸ್ ಆಗುತ್ತೆ, ಆ ಥರ ಆಗುತ್ತೆ. ಸೊ ಹಾಗಾಗಿ ಸ್ಕಿಪ್ ಮಾಡ್ದೇ ನೋಡಿ ಆ್ಯಂಡ್ ಕಾಮೆಂಟ್ ಮಾಡಿ ಹೇಗಿತ್ತು ಅನ್ನೋದನ್ನು. ಮಕ್ಕಳಿಗೆ ಯಾವ ಟೈಮಲ್ಲಿ ಕೊಡಬೇಕು ಆ್ಯಂಡ್ ಎಷ್ಟು ಕ್ವಾಂಟಿಟಿ ಕೊಡಬೇಕು, ಯಾವ ಮಕ್ಕಳಿಗೆ ಯಾವ ಥರ ಕೊಡಬೇಕು, ಏನೇನು ಹಾಕ್ಬೇಕು ಅದಕ್ಕೆ ಸರಿ ಆದಮೇಲೆ ಅನ್ನೋದನ್ನು ಕೂಡ ಹೇಳಿದ್ದೀನಿ. ಸೊ ನೋಡಿ ಆ್ಯಂಡ್ ಕಾಮೆಂಟ್ ಮಾಡಿ.
ಸರಿ ಮಾಡೋದಕ್ಕೆ ಏನೇನು ಬೇಕಾಗುತ್ತೆ ನೋಡ್ಕೊಳ್ಳೋಣ ಬನ್ನಿ. ನಾನೆಲ್ಲ ಒಂದೇ ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ದೀನಿ, ಮಾತ್ರ ಬೇರೆ ಒಂದು ನಾಲ್ಕು ಐಟಮ್ಸ್ನ ಮಾತ್ರ ಸ್ವಲ್ಪ ದೊಡ್ಡ ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಬೌಲಲ್ಲಿ ಓಟ್ಸ್ ತೊಗೊಂಡಿದ್ದೀನಿ. ಓಟ್ಸು ನೀವು ಆಪ್ಷನ್ ತೊಗೊಂಡ್ರು ತೊಗೋಬೋದು, ತೊಗೊಳ್ದೇನೂ ಇರಬಹುದು. ಮಸೂರ್ ದಾಲ್, ಮೂ ಕೆಂಪು ತೊಗರಿಬೇಳೆ ಅಂತ ಹೇಳ್ತಾರೆ. ಸೊ ಅದಾದಮೇಲೆ ಉದ್ದಿನಬೇಳೆ, ಉರ್ದು ದಾಲ್ ತೊಗೊಂಡಿದ್ದೀನಿ, ಕಡಲೆಬೇಳೆ, ಚನ್ನಾ ದಾಲ್ ತೊಗೊಂಡಿದ್ದೀನಿ, ಒಂದು ಬೌಲಷ್ಟು ತೊಗರಿಬೇಳೆ ತೂರ್ ದಾಲ್ ತೊಗೊಂಡಿದ್ದೀನಿ. ಸೊ ಒಂದು ಬೌಲಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಅವಲಕ್ಕಿ ಅಂದರೆ ಪೋಹ ಅಂತಲೂ ಕೂಡ ಹೇಳ್ತಾರೆ. ಅದಾದಮೇಲೆ ಹೆಸರು ಬೇಳೆ ತೊಗೊಂಡಿದ್ದೀನಿ ಒಂದು ಬೌಲಷ್ಟು, ಮೂಂಗ್ ದಾಲ್ ಅಂತಲೂ ಕೂಡ ಹೇಳ್ತಾರೆ.
ಸೊ ಅದೇ ಬೌಲಲ್ಲಿ ಅರ್ಧ ಬೌಲ್ ಆಗೋಷ್ಟು ಮಿಕ್ಸಲ್ಲಿ ಕುಂಬಳಕಾಯಿ ಬೀಜ ಮತ್ತು ಸೂರ್ಯಕಾಂತಿ ಬೀಜ, ಪಂಪ್ಕಿನ್ ಸೀಡ್ಸ್ ಆ್ಯಂಡ್ ಸನ್ಫ್ಲವರ್ ಸೀಡನ್ನ ತೊಗೊಂಡಿದ್ದೀನಿ. ಅದಾದಮೇಲೆ ಒಂದು ಹತ್ತು ಬಾದಾಮಿ, ಒಂದು ಹತ್ತು ಪಿಸ್ತಾನ ತೊಗೊಂಡಿದ್ದೀನಿ, ಟೆನ್ ಆಲ್ಮಂಡ್ ಆ್ಯಂಡ್ ಟೆನ್ ಪಿಸ್ತಾ. ಅದಾದಮೇಲೆ ಮತ್ತೆ ನಾನು ಈ ಸಿಪ್ಪೆ ತೆಗೆದು ತೊಗೊಂಡಿದ್ದೀನಿ ಆಲ್ಮಂಡನ್ನು ನೆನೆಸ್ಬಿಟ್ಟು. ಅದಾದಮೇಲೆ ಕ್ಯಾಶ್ಯೂ ಅಂದರೆ ಗೋಡಂಬಿ ತೊಗೊಂಡಿದ್ದೀನಿ ಹತ್ತು, ಮತ್ತು ವಾಲ್ನಟ್ ತೊಗೊಂಡಿದ್ದೀನಿ, ಬ್ರೈನ್ ಥರ ನಟ್ಸ್ ಬರುತ್ತಲ್ವ, ಸೊ ಅದನ್ನು ಕೂಡ ತೊಗೊಂಡಿದ್ದೀನಿ. ಅದಾದಮೇಲೆ ಮಖಾನ ಅಂದರೆ ಈಗ ಎಲ್ಲ ಬಂದಿರೋದು, ಇದು ಮುಂಚೆ ಆಪ್ಷನಲ್ಲ ಎಲ್ಲಿ ಇರಲಿಲ್ಲ. ಸೊ ಇವಾಗೆಲ್ಲ ತುಂಬ ಪ್ರೋಟೀನ್ ರಿಚ್ ಅಂತೇಳಿ ಆ್ಯಡ್ ಮಾಡ್ತಿದ್ದಾರೆ. ಇದು ಮತ್ತು ಓಟ್ಸ್ನ ಆಪ್ಷನ್ ಅಂತಲೂ ಕೂಡ ಹೇಳ್ಬೋದು. ಅದಾದಮೇಲೆ ಹಾಕಿದಷ್ಟು ತುಂಬ ಒಳ್ಳೆಯದು, ಓಟ್ಸ್ ಆಗಿರ್ಬೋದು ಮತ್ತು ಮಖಾನ ಆಗಿರ್ಬೋದು. ಅದಾದಮೇಲೆ ಒಂದು ಕಾಲು ಕೆ ಜಿಯಷ್ಟು ರಾಗಿ, ಕಾಲು ಕೆ ಜಿಯಷ್ಟು ಗೋಧಿ,
ಅಕ್ಕಿ ಸೇಮ್ ಕ್ವಾಂಟಿಟಿಯಲ್ಲಿ ಕಾಲು ಕಾಲು ಕೆ ಜಿ ತೊಗೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಏನು ಮಾಡ್ತಿದ್ದೀನಿ, ಸೊ ವಾಶಿಗೆ ಬೇಳೆಗಳನ್ನೆಲ್ಲ ಒಂದು ಸರಿ ವಾಶ್ಗೆ ಹಾಕ್ಕೋತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಬೇಗ ಫ್ರೈ ಆಗ್ತಾವಲ್ವ ಅಂಥವನ್ನ ಮಾತ್ರ ಒಂದು ಸರಿ ವಾಶ್ ಮಾಡಿ ನಾನು ಇದು ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಬೇಳೆ ಇದೆಯಲ್ವ, ಬೇಳೆ ಅಕ್ಕಿ ಅದನ್ನೆಲ್ಲ ಒಂದು ಸರಿ ವಾಶ್ ಮಾಡಿಕೊಂಡು ಕ್ಲೀನಾಗಿ ಒಣಗಿಸ್ಕೋತಾ ಇದ್ದೀನಿ. Because ನೀವು ಬಿಸಿಲಲ್ಲಿ ಇಡೋ ಅವಶ್ಯಕತೆ ಇಲ್ಲ, ಇದನ್ನು ನೆರಳಲ್ಲಿ ಒಣಗಿಸಿದ್ರೆ ಸಾಕಾಗತ್ತೆ. ಸೊ ಅವಲಕ್ಕಿನೂ ಕೂಡ ಇದರಲ್ಲೇ ಹಾಕ್ತಾಯಿದ್ದೀನಿ. Because ಒಂದೇ ಸರಿ ಎಲ್ಲ ಹಾಕಿದಾಗ ದಪ್ಪಕ್ಕೆ ಸಣ್ಣಕ್ಕಿದ್ದಾಗ ಕ್ಲೀನಾಗಿ ಅದು ಫ್ರೈ ಆಗಲ್ಲ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ಅಕ್ಕಿ, ಬೇಳೆ, ಕಾಳು, ಅವಲಕ್ಕಿ ಎಲ್ಲ ಒಂದು ಸರಿ ವಾಶ್ ಮಾಡಿ ಒಂದು ಸರಿ ಡಾ ಒಣಗಿಸ್ಕೊತಾ ಇದ್ದೀನಿ. ಒಂದು ಬಿಳಿ ಬಟ್ಟೆನೋ ಅಥವಾ ಯಾವುದೋ ಒಂದು ಬಟ್ಟೆ ಆಗಿರ್ಬೋದು, ಕ್ಲೀನಾಗಿ ಫ್ಯಾನ್ ಕೆಳಗಡೆನೋ ಇಲ್ಲ ಮನೆ ಒಳಗಡೆನೇ ಕ್ಲೀನಾಗಿ ವಾಶ್ ಮಾಡೋ ಥರ. ಅದು ಕ್ಲೀನಾಗಿ ವಾಶ್ ಮಾಡಿದಾಗಲೇ ಸ್ವಲ್ಪ ಈ ಸಮ್ಮರ್ ಇರೋದ್ರಿಂದ ಸ್ವಲ್ಪ ಡ್ರೈ ಆಗಿಬಿಟ್ಟಿರುತ್ತೆ. ಅದನ್ನು ಸ್ವಲ್ಪ ಒಂದು ಸೆವೆಂಟಿ ಪರ್ಸೆಂಟು ಒಣಗಬೇಕಾಗತ್ತೆ ಕ್ಲೀನಾಗಿ. ಅದಾದಮೇಲೆ ಸೊ ನೀವು ಎಲ್ಲೇ ಹಾಕಿ, ಮೇಲೆ ಹಾಕಿ ಅಥವಾ ಮನೆ ಒಳಗಡೆನೇ ಹಾಕಲಿ ಹೊರಗಡೆನೇ ಹಾಕಲಿ, ಸೊ ಮೇಲೂ ಕೂಡ ಕವರ್ ಮಾಡಬೇಕಾಗಿರೋದು ಇವತ್ತಿನ ಇದರಲ್ಲಿ ಧೂಳಾಗದೇ ಇರೋ ಥರ ನೋಡ್ಕೊಳ್ಳೋದು ನಮ್ಮ ಕರ್ತವ್ಯ ಅಂತ ಹೇಳ್ಬೋದು. ಮೇಲೆ ಈ ಥರನೇ ಹಾಗೆ ಹಾಕ್ತೀನಿ ಆ ಥರ ಅಂದರೆ ತುಂಬ ಗಲೀಜೆಲ್ಲ ಆಗಿಬಿಡತ್ತೆ. ಸೊ ಮೇಲೂ ಕೂಡ ಒಂದು ಕವರ್, ಅದೇ ಒಣಗಿ ಒಣಗಿರೋ ಒಣಗಾಕಿರ್ತೀವಲ್ವ ಬೇಳೆ ಎಲ್ಲ, ಅದೇ ಕವರ್ ಮೇಲೆ ಕವರ್ ಮಾಡಿದ್ರೂ ಆಗುತ್ತೆ. ಸೊ ಅದಾದಮೇಲೆ ನಾನು ಫಸ್ಟ್ ಒಂದು ಸರಿ ಬೇಳೆ ಇದನ್ನೆಲ್ಲ ಸಪ್ರೇಟ್ ವಾಶ್ ಮಾಡಿದ್ನಲ್ವ, ಸೊ ಇದೆಲ್ಲ ಸ್ವಲ್ಪ ಬೇಗ ಡ್ರೈ ಆಗಿತ್ತು. ಬೇಳೆ ಬೇರೆ ಮತ್ತು ಈ ಥರ ನಟ್ಸು, ಡ್ರೈ ಫ್ರೂಟ್ಸು ಮತ್ತು ಸೀಡ್ಸ್ ಎಲ್ಲ ಅದನ್ನು ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಇದು ಫ್ರೈ ಆದಮೇಲೆ ಅದನ್ನು ಮಾಡ್ಕೊಳ್ಳೋಣ ಅಂತೇಳಿ ಇದನ್ನು ಎತ್ತಿಟ್ಕೊಡ್ತಾ ಇದ್ದೀನಿ ಫ್ರೈ ಆದಮೇಲೆ, ಅಂದರೆ ಹುರ್ಕೊಂಡಾದಮೇಲೆ. ಸೊ ಅದಾದಮೇಲೆ ಮತ್ತೆ ನಾನು ಅಕ್ಕಿ, ಗೋಧಿ, ಕ ಬೇಳೆ ಎಲ್ಲ ಇತ್ತಲ್ವ ಕಾಳು, ಅದನ್ನು ಹುರ್ಕೋತಾ ಇದ್ದೀನಿ. ಸೊ ತುಂಬ ಹುರಿಯೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಬ್ರೌನ್ ಆದರೆ ಸಾಕು. ತುಂಬ ಒಂಥರ ಜಾಸ್ತಿ ಬ್ರೌನ್ ಆ ಥರ ಎಲ್ಲ ಏನು ಅವಶ್ಯಕತೆ ಇಲ್ಲ. ಸೊ ಯಾಕೆ ಹುರಿತೀವಿ ಅಂತ ಹೇಳಿದ್ರೆ ಹಿಟ್ಟು ಅಂಟಂಟಾಗಬಾರ್ದು, ಸ್ಟಿಕ್ಕಿ ಥರ ಆಗಬಾರ್ದು ಆಮೇಲೆ ಅಂತೇಳಿ. ಒಬ್ಬೊಬ್ಬರು ಆಮೇಲೆ ಕೂಡ ಮಾಡ್ತಾರೆ, ಮುಂಚೆನೂ ಕೂಡ ಮಾಡ್ತಾರೆ. ಆಮೇಲೆ ಮಾಡಿದಾಗ ಏನಾಗುತ್ತೆ ಅಂದರೆ ಹಿಟ್ಟು ಸೀದೋದಾಗ ಸ್ಮೆಲ್ ಬರುತ್ತಲ್ವ, ಸೊ ಹಾಗಾಗಿ ಅದಾದಮೇಲೆ ಎರಡನ್ನೂ ಲಾಸ್ಟಲ್ಲಿ ನಾವು ಗ್ರೈಂಡಿಗೆ ಕೊಡುವಾಗ ಅದು ಸ್ವಲ್ಪ ಬೆಚ್ಚಗೆ ಮಾಡಿ ಕೊಡಬೇಕಾಗತ್ತೆ. ಅವಾಗ ಕ್ಲೀನಾಗಿ ಪುಡಿ ಪುಡಿ ಆಗುತ್ತೆ, ಮೆತ್ತಗಿದ್ರಲ್ಲಿ ಅಂಟ್ಕೊಂಡಿರೋ ಥರ ಆಗಿಬಿಡುತ್ತೆ. ಸೊ ನಾನಿಲ್ಲಿ ಎರಡು ಡಿವೈಡ್ ಮಾಡಿಕೊಂಡು ನಾನು ಮನೆಯಲ್ಲೇ ಮಾಡ್ಕೋತಾ ಇದ್ದೀನಿ. ನೀವು ಫ್ಲೋರ್ ಮಿಲ್ಗೂ ಕೂಡ ಕೊಡ್ಬೋದು, ಇಲ್ಲ ಮನೇಲಿ ಕೂಡ ಮಾಡ್ಬೋದು, ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಲ್ಲ ನೀವು ಫ ನೀವೇ ಮುಂಚೆನೇ ಅಕ್ಕಿ ಅಥವಾ ಏನಾದರೂ ರಾಗಿ ಆ ಥರ ಬಿಡಿಸ್ಕೊಂಡು ಅದರ ಮೇಲೆ ಮಿಲ್ ಮಾಡಿಸಿದ್ರೆ ಚೆನ್ನಾಗಿರುತ್ತೆ. ಇಲ್ಲ ನೀವೇ ಈ ಥರ, ನಾನಂತೂ ಮನೆಯಲ್ಲೇ ಮಾಡ್ಕೊಂಡಿದ್ದೆ, ಸ್ವಲ್ಪ ಟೈಮ್ ವೇಸ್ಟ್ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು. ಸೊ ಅದಾದಮೇಲೆ ರಾಗಿ ಹಿಟ್ಟಿಗೆ ಹೇಗೆ ಮೊದಲನೇ ವೀಡಿಯೋ ಶೇರ್ ಮಾಡಿದ್ದೆ, ಮೊದಲನೇದಾಗಿ ತಿನ್ನಬೇಕಾದ್ರೆ ಅದೇ ಥರ ಪ್ರೊಸೀಜರ್ನ ಆಮೇಲೆ ಫಾಲೋ ಮಾಡ್ತಾಯಿದ್ದೀನಿ. ಸೊ ಆ ವಿಡಿಯೋನ ಯಾರು ನೋಡಿಲ್ಲ ಹೋಗಿ ಈ ವಿಡಿಯೋಗಿಂತ ಒಂದು ಮೂರು ನಾಲ್ಕು ವೀಡಿಯೋ ಸ್ಕ್ರೋಲ್ ಮಾಡಿದ್ರೆ ಫಸ್ಟ್ ಟೈಮ್ ಮಗುಗೆ ತಿನ್ನಿಸುವಾಗ ಯಾವ ಥರ ತಿನ್ನಿಸ್ಬೇಕು ಅದನ್ನು ಅನ್ನೋದನ್ನು ಕೂಡ ಶೇರ್ ಮಾಡಿದ್ದೀನಿ. ಅದನ್ನು ನೋಡ್ಕೊಂಡು ಆಮೇಲೆ ನೆಕ್ಸ್ಟ್ ಈ ಥರ ಮಾಡ್ಬೋದು. ಸೊ ಅದಾದಮೇಲೆ ಸೇಮ್ ಪ್ರೊಸೀಜರ್ ಫಾಲೋ ಮಾಡಿರೋದ್ರಿಂದ ಒಂದು ಸರಿ ಜರಡಿಲಿ ಇಟ್ಕೊಂಡ್ರೆ, ಜಲ್ಸ್ಕೊಂಡ್ರೆ ಜಲ್ಸೋದು ಅಂತ ಹೇಳ್ತೀವಿ, ಒನೆಯೋದು ಅಂತ ಹೇಳ್ತಾರೆ, ಒಂದೊಂದು ಥರ ಹೇಳ್ತಾರೆ ತುಂಬ. ಅದಾದಮೇಲೆ ನೀವು ಇದೇ ಥರ ಒಂದು ಬಟ್ಟೆ ಕಟ್ಕೊಂಡು ಅದರೊಳಗಡೆ, ಇದು ಮನೇಲಿ ಮಾಡಿದಾಗ ಈ ಥರ ಸಣ್ಣ ಬರುತ್ತೆ. ಫ್ಲೋರ್ ಮಿಲ್ಲಿಗೆ ಕೊಟ್ಟು ಕಳಿಸಿದಾಗ ಸಣ್ಣ ಬಂದಾಗಲೂ ಕೂಡ ಈ ಥರ ಮಾಡಬೇಕಾಗತ್ತೆ, ಇಲ್ಲ ಮನೇಲಿ ಮಾಡುವಾಗಲೂ ಕೂಡ ಈ ಥರ ಮಾಡಬೇಕಾಗತ್ತೆ. ಸೊ ನಮ್ಮ ಮನೇಲಿ ಮಾಡಿರೋದ್ರಿಂದ ನಾನು ಸ್ವಲ್ಪ ದಪ್ಪ ದಪ್ಪ ಇರೋದ್ರಿಂದ ಸೊ ಈ ಥರ ಬಟ್ಟೆಲಿ ಇಟ್ಕೊಂಡಾಗ ಇನ್ನೂ ಸ್ವಲ್ಪ ನುಣುಪಾಗಿ ಬರುತ್ತೆ, ಫೈನ್ ಪೌಡರಾಗಿ. ಸೊ ಆವಾಗ ಈಸಿ ಆಗುತ್ತೆ. ಇಲ್ಲಾಂದರೆ ದಪ್ಪ ದಪ್ಪ ಇದ್ದರೆ ಸರಿ ಮಾಡಿದಾಗ ಅದು ಏನಾಗುತ್ತೆ, ರವೆ ರವೆ ಥರ ಆಗಿಬಿಡುತ್ತೆ. ಆ ಥರ ಮಾಡಬಾರ್ದು. ಫುಲ್ಲು ಫ್ಲೋರ್ ನಾವೇನು ಪೌಡರ್ ಮಾಡಿಸ್ತೀವಿ ಮಿಲ್ಲಲ್ಲಿ ಅದೇ ಥರ ಆಗುತ್ತೆ ಈ ಥರ ಮೆಥಡನ್ನ ಯೂಸ್ ಮಾಡಿದಾಗ. ಸೊ ಹಾಗಾಗಿ ನಾನು ಬಟ್ಟೆಲಿ ಕೂಡ ಮಾಡ್ಕೋತಾ ಇದ್ದೀನಿ ಇದು. ಆಮೇಲೆ ಸ್ಟಾರ್ಟಿಂಗೆಲ್ಲ ಕೊಡುವಾಗ ಅದು ಮಕ್ಕಳು ವಾಮಿಟ್ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಸಣ್ಣಗಿದ್ದಷ್ಟು ತುಂಬ ಒಳ್ಳೆಯದು, ನುಣುಪಾಗಿ ಅಂತಲೇ ಹೇಳಬಹುದು. ಆದಷ್ಟು ಒನ್ ಮಂತ್ ಆ ಥರ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಬೇಗ ಬೇಗ ಮಾಡಿಕೊಂಡಷ್ಟು, ತುಂಬ ಹೋಲ್ ಸ್ಟಾಕ್ ಇಟ್ಟಷ್ಟು ಮಕ್ಳಿಗೂ ಕೂಡ ಒಳ್ಳೆಯದಲ್ಲ, ಎಳೆ ಮಕ್ಕಳಲ್ವ. ಸೊ ಹಾಗಾಗಿ ದೊಡ್ಡವರಾದಮೇಲೆ ಒಂದು ವರ್ಷದ ಮೇಲಾದರೆ ನೀವು ಎಷ್ಟಾದರೂ ಒಂದು half K G one K G ಮಾಡಿ ಇಟ್ಕೊಂಡ್ರೆ ತುಂಬ ಅವ್ರಿಗೂ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ತಿಂತಾರಲ್ವ. ಸೊ ಆವಾಗ ಬೇಗ ಖಾಲಿ ಆಗುತ್ತೆ. ಮಕ್ಕಳಾಗಿರೋದ್ರಿಂದ ಒಂದೊಂದೇ ಸ್ಪೂನ್ ಯೂಸ್ ಮಾಡೋದ್ರಿಂದ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ ತಿಂಗ್ಳಿಗೆ ಒಂದು ಸರಿ. ಸೊ ಅದಾದಮೇಲೆ ಒಂದು ಡಬ್ಬಿಗೆ ಹಾಕ್ಬಿಟ್ಟು ಆದಷ್ಟು ಗಾಜಿನ ಪಾತ್ರೆಗೆ ಹಾಕಿಡೋದು ತುಂಬ ಒಳ್ಳೆಯದು. ಸರಿ, ಹೇಗೆ ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ ಬನ್ನಿ. ಸೊ ನಾನಿಲ್ಲಿ ಆರು ತಿಂಗಳಿಂದ ಒಂದು ವರ್ಷದವರೆಗೂ ಮಕ್ಳಿಗೆ ಹೇಗೆ ಮಾಡಬೇಕು ಮತ್ತು ಒಂದು ವರ್ಷ ಮೇಲ್ಪಟ್ಟವ್ರಿಗೆ ಹೇಗೆ ಮಾಡಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ನಾನಿಲ್ಲಿ ಆರು ತಿಂಗಳಿಂದ ಟ್ವೆಲ್ ಮಂತ್ಸ್ವರೆಗೂ ಹೇಗೆ ಮಾಡಬೇಕು ಅನ್ನೋದನ್ನು. ಸೊ ಒಂದು ಸ್ಪೂನು ಪೌಡರ್ನ ಹಾಕ್ಕೋಬೇಕಾಗತ್ತೆ. Because ನೀವು ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಮಗು ಒಂದು ಸ್ಪೂನ್ ತಿನ್ನುತ್ತೆ. ಒಂದು ದಿನ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಒಂದು ಸ್ಪೂನಲ್ಲಿ ಅದು ಸ್ಯಾಟಿಸ್ಫೈ ಆಗ್ತಿದೆಯಾ ಇಲ್ಲ ಎರಡು ಸ್ಪೂನ್ ಬೇಕಾ. ಕ್ವಾಂಟಿಟಿನ ಫಸ್ಟ್ ಏನು ಮಾಡಬೇಕಾಗುತ್ತೆ ಗೊತ್ತಾ, ನಾವು ಚಿಕ್ಕ ಚಿಕ್ಕದಾಗಿ ಬೆಳಗ್ಗೆ ಸಂಜೆ ಎರಡು ಟೈಮನ್ನು ಕೂಡ ಕೊಡಬಹುದು. ಕ್ವಾಂಟಿಟಿ ಕಮ್ಮಿ ಮಾಡಬೇಕಾಗತ್ತೆ. ಈಗ ಬೆಳಗ್ಗೆ ಒಂದು ಸ್ಪೂನ್ ಕೊಟ್ಟಿರ್ತೀರ, ಅದು ಡೈಜೆಸ್ಟ್ ಆಗುತ್ತಾ ಮೀನ್ಸ್ ಅದಕ್ಕೆ ಮತ್ತೆ ಏನಾದರೂ ಮಿಲ್ಕ್ ಸಪ್ಲೈ ಕಮ್ಮಿ ಆಗಿ ಮಿಲ್ಕ್ ಏನಾದರೂ ಅವ್ರಿಗೆ ಕಡಿಮೆ ಆಗಿ ಊಟ ಏನಾದರೂ ಬೇಕು ಅನ್ನಿಸ್ದಾಗ ಸಂಜೆನೂ ಕೂಡ ಕೊಡ್ಬೋದು ಒಂದು ಸ್ವಲ್ಪ ದಿನ ಸ್ಟಾರ್ಟಿಂಗು. ಆಮೇಲೆ ಏನು ಮಾಡಬೇಕಾಗತ್ತೆ, ವೆಜಿಟೇಬಲ್ ಪ್ಯೂರಿ, ಫ್ರೂಟ್ಸ್ ಪ್ಯೂರಿನ ಈವ್ನಿಂಗ್ ಕೋ ಅಥವಾ ಆ ಥರ ಕೊಟ್ಕೊಂಬೋದು ಹೋಗ್ಬೋದು. ಅದನ್ನು ಕೂಡ ಶೇರ್ ಮಾಡ್ತೀನಿ ಮುಂದಿನ ದಿನಗಳಲ್ಲಿ. ಸೊ ಫಸ್ಟ್ ಟೈಮಿಗೆ ನಾನು ಒಂದು ಸ್ಟಾರ್ಟಿಂಗಲ್ಲಿ ಒಂದು ಟೈಮ್ ಕೊಡ್ತಿದ್ದೆ. ಆಮೇಲೆ ಒಂದು ವೀಕ್ ಆದಮೇಲೆ two time one two two ಸ್ಪೂನಷ್ಟು ಕೊಡೋಕ್ಕೆ ಶುರು ಮಾಡಿದ್ದೆ. ಸೊ ಅದು ಅವಳು ಅಡ್ಜಸ್ಟ್ ಆದಲು. ಆಮೇಲೆ ಏನು ಮಾಡಿದೆ, ಬೆಳಗ್ಗೆ ಮಾತ್ರ ಕೊಡೋಕ್ಕೆ ಶುರು ಮಾಡಿ ಸಂಜೆ ಈ ವೆಜಿಟೇಬಲ್ಸು ಅಥವಾ ಈ ಥರ ಕಿಚಡಿ ಆ ಥರ ಎಲ್ಲ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ.
ಒಂದು
ಒಂದೊಂದು ಮಗು ಒಂದೊಂದು ಥರ ತಿನ್ನುತ್ತೆ. ಎಲ್ಲ ಮಕ್ಕಳು ಒಂದೇ ಥರ ತಿಂತಾರೆ ಅಥವಾ ಆ ಮಗು ಅಷ್ಟು ತಿನ್ನುತ್ತೆ, ನನ್ನ ಮಗು ಇಷ್ಟು ತಿನ್ನಬೇಕು, ನನ್ನ ಮಗು ಇಷ್ಟು ತಿನ್ನಲ್ಲ ಅದು ತಿನ್ನುತ್ತೆ ಅನ್ನೋದು ಡಿಸೈಡ್ ಅಲ್ಲ. ಆ ಮಕ್ಳಿಗೆ ಎಷ್ಟು ಹೊಟ್ಟೆಗೆ ಬೇಕಾಗುತ್ತೆ ಅಷ್ಟನ್ನು ತಿಂತವೆ. ಸೊ ಅದು ಆ ಮಕ್ಳಿಗೂ ಅಷ್ಟೇ ನೀವು ತೆಳುವಾಗೆ ಮಾಡ್ಕೊಡ್ಬೇಕಾ ಕೊಡಬೇಕಾಗತ್ತೆ.
ಮಾಡಿ
ಇಲ್ಲಾಂದರೆ ಮೋಷನ್ ಪ್ರಾಬ್ಲಮ್ ಆದಾಗ ಅವರಿಗೆ ಹೊಟ್ಟೆ ನೋವೆಲ್ಲ ಬರೋ ಚಾನ್ಸಸ್ ಇರುತ್ತೆ. ಒಂದು ವರ್ಷದ ಮಕ್ಳಿಗೆ ಮೇಲ್ಪಟ್ಟವ್ರಿಗೆ ಮಾಡ್ತೀನಿ ಅಂದರೆ ನೀವು ಜಾಸ್ತಿ ಕ್ವಾಂಟಿಟಿ ತೊಗೋಬೇಕಾಗತ್ತೆ. ನಾನಲ್ಲಿ six month to twelve months ಅವ್ರಿಗೆ ಒಂದು ಸ್ಪೂನಷ್ಟು ತೊಗೊಂಡಿದ್ದೀನಿ. ಸೊ ನೀವು ಒಂದು ವರ್ಷದ ಮೇಲ್ಪಟ್ಟ ಮಕ್ಳಿಗೆ ಕೊಡ್ತೀನಿ ಅಂದರೆ ಎರಡು ಸ್ಪೂನ್ ತೊಗೋಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಫಸ್ಟ್ ನೀರು ಹಾಕಿ ಪೌಡರ್ನ ಹಾಕಬೇಡಿ, ಗ್ಯಾಸ್ ಫಾರ್ಮ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಕ್ಲೀನಾಗಿ ಇದನ್ನು ಒಂಚೂರು ಇದಿಲ್ದಂಗೆ ಕ್ಲೀನಾಗಿ ಗಂಟಿಲ್ದೇ ಇರೋ ಥರ ಮಾಡ್ಕೋಬೇಕಾಗತ್ತೆ. ಸೊ
ಇವಾಗ ಒಂದು ವರ್ಷದ ಮೇಲ್ಪಟ್ಟವ್ರಿಗೆ ಮಾಡ್ತಿರೋದ್ರಿಂದ ಸ್ವಲ್ಪ ಸಾಲ್ಟು ಮತ್ತು ಶುಗರ್ನ ಯಾವಾಗಲೂ ಆ್ಯಡ್ ಮಾಡಬೇಡಿ. ಈ ಕಲ್ಲು ಸಕ್ಕರೆ ಬರುತ್ತೆ, ಇಲ್ಲ ಬೆಲ್ಲನ ನೀವು ಆ್ಯಡ್ ಮಾಡ್ಕೋಬೋದು, ಇಲ್ಲ ಜೇನುತುಪ್ಪನ. ಯಾವುದೇ ಕಾರಣಕ್ಕೂ ಜೇನುತುಪ್ಪನ ಬಿಸಿಯಲ್ಲಿದ್ದಾಗ ಮಾಡಬೇಡಿ, ಲಾಸ್ಟಿಗೆಲ್ಲ ತಣ್ಣಗಾದಮೇಲೆ ಮಿಕ್ಸ್ ಮಾಡಿ ಕೊಡ್ಬೋದು. ಸೊ ಇದು ಗಟ್ಟಿಯಾಗಿ ತುಂಬ ಗಟ್ಟಿ ಆಗಬಾರ್ದು, ನಿಮ್ಗೆ ಮುಂಚೆನೇ ಹೇಳ್ದಂಗೆ, because ಮಕ್ಕಳಿಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಆಗುತ್ತೆ. ಅದು ಅದಕ್ಕೆ ನಾವು ಸ್ವಲ್ಪ ಇವಾಗ ತುಪ್ಪನ ಸ್ವಲ್ಪ ಒಂದು ಮೊದಲು ಹೇಳಿದ್ದಿದ್ದು ನಾನು ರಾಗಿ ಸರಿಗೆ ಒಂದು ಡ್ರಾಪಷ್ಟು. ಸೊ ಇಲ್ಲಿ ಬಂದು ಒಂದು ಅರ್ಧ ಸ್ಪೂನಷ್ಟು ಕೂಡ ನೀವು ಹಾಕಿ ಕೊಡ್ಬೋದು ಮಕ್ಕಳಿಗೆ. ಸೊ ಶುಗರ್ ಆ್ಯಡ್ ಮಾಡಬಾರ್ದು. ಸಾಲ್ಟು ಮತ್ತು ಕಲ್ಸಕ್ಕರೆ ಅಥವಾ ಜೇನುತುಪ್ಪ, ಬೆಲ್ಲ ಮತ್ತು ಸ್ವಲ್ಪ ತುಪ್ಪನ ಮಿಕ್ಸ್ ಮಾಡಿ ನೀವು ಕೊಡೋದ್ರಿಂದ ಮಕ್ಕಳಿಗೂ ಸ್ವಲ್ಪ ಸಿಹಿ ಅನ್ನೋದು ಗೊತ್ತಾಗುತ್ತೆ, ಅದು ತಿನ್ನೋಕ್ಕಲ್ಲೇ ಈಸಿ ಆಗುತ್ತೆ. ನೀವು ತುಂಬ ಗಟ್ಟಿ ಕೊಟ್ಟು ಅಭ್ಯಾಸ ಇದೆ ಅಂದರೆ ಗಟ್ಟಿ ಕೊಡ್ಬೋದು, ಮೋಷನ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತೇಳಿ ನಾನು ಈ ಥರ ತೆಳು ಮಾಡಿದ್ದೀನಿ. ತೆಳು ಕೊಟ್ಟರೆ ಅವ್ರು ಈಸಿಯಾಗಿ ಹೋಗ್ಬೋದು. ತುಪ್ಪನ ಏನಕ್ಕೆ ಹಾಕೋದು ಅಂದರೆ ಅವ್ರಿಗೆ ಈಸಿಯಾಗಿ ಮೋಷನ್ ಹೋಗೋಕ್ಕೆ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ತುಪ್ಪನ ಹಾಕಿ ಕೊಡೋದು, ಆ್ಯಂಡ್ ಡೈಜೆಸ್ಟು ಕೂಡ ಆಗುತ್ತೆ. ಸೊ ಹೀಗೆ ಒಂದು ವರ್ಷದವ್ರಿಗೆ ಈ ಥರ ಮಾಡಬೇಕಾಗತ್ತೆ. ಸೊ ಮಕ್ಕಳು ಇಷ್ಟಪಟ್ಟು ಕೂಡ ತಿಂತಾರೆ ಈ ಥರ ಮಾಡಿಕೊಟ್ರೆ. ಸಪ್ಪೆ ಸಪ್ಪೆ ಇದ್ದರೆ ತಿನ್ನಲ್ಲಲ್ವ, ಚಿಕ್ಕ ಮಕ್ಕಳಲ್ವಲ್ಲ.
ಆರು ತಿಂಗಳಿಂದ ವರ್ಷದವರೆಗೂ ಅವ್ರೇನು ಕೇಳಲ್ಲ ಹೇಳ್ಬೇಕಂದ್ರೆ, ನನಗೆ ಸಪ್ಪೆ ಇದೆ ಉಪ್ಪಿದೆ ಆ ಥರ ಏನು. ಅದಾದಮೇಲೆ ಸ್ವಲ್ಪ ಅವ್ರಿಗೂ ರುಚಿ ಬೇಕಾಗುತ್ತಲ್ವ, ಸೊ ಹಾಗಾಗಿ ನೀವು ಆ ಥರ ಮಾಡಬಹುದು ಒಂದು ವರ್ಷ ಆದಮೇಲೆ. ಅದಕ್ಕೆ ಮುಂಚೆ ಯಾವುದೇ ಥರದ್ದು ಯೂಸ್ ಮಾಡಬೇಡಿ ಅನ್ನೋದು ನನ್ನ ರಿಕ್ವೆಸ್ಟ್ ಕೂಡ, ಹಾಗೆ ಬೇರೆಯವರು ಕೂಡ ಹೇಳೋದು. ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮಗುಗೆ ಸಂಬಂಧಪಟ್ಟ ವಿಡಿಯೋಗಳು ಯಾವುದಾದ್ರೂ ಬೇಕಂದರೆ ನನಗೆ ಕಮೆಂಟ್ ಮಾಡಿ, ಆದಷ್ಟು ನಾನು ಮಾಡ್ತೀನಿ. ಸೊ ಇನ್ನೂ ಬ ಮುಂದಿನ ದಿನಗಳಲ್ಲಿ ಹೇಳಿದ್ನಲ್ವ, ವೆಯ್ಟ್ ಗೇನ್ ಟಿಪ್ಸ್ ಆಗಿರ್ಬೋದು, ಫುಡ್ಗಳನ್ನ ನಾನು ಮಾಡ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Love you all, bye, take care.